ಕಲಿಕಾ ಹಬ್ಬ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳವಾರ ಲಕ್ಷ್ಮೇಶ್ವರ ದಕ್ಷಿಣ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಎಂಎಂ ಹವಳದ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಸ್ ಹರ್ಲಾಪುರ, ಪುರಸಭೆ ಸದಸ್ಯ ರಾಜೀವ್ ಕುಂಬಿ, ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲೇಶಪ್ಪ ಬಸಾಪುರ, ಉಪಾಧ್ಯಕ್ಷೆ ನಿಖಿತಾ ಶೇರ್ಖಾನಿ, ಚಂದ್ರು ನೇಕರ್, ನೌಕರ ಸಂಘದ ಅಧ್ಯಕ್ಷ ಗುರು ಹವಳದ, ಎಂಎ ನದಾಫ, ಮಂಜು ವಾರದ, ಡಿಡಿ ಲಮಾಣಿ, ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷ ಎಫ್ಎಸ್ ತಳವಾರ, ಮುಖ್ಯ ಶಿಕ್ಷಕ ಬಿಎಂ ಕುಂಬಾರ, ಎಸ್ಎನ್ ಜೀರಂಕಳ್ಳಿ, ಐಬಿ ಜಕ್ಕನಗೌಡ್ರ, ಸಿಆರ್ಪಿ ಅವರಾದ ಸತೀಶ್ ಬೊಂಬ್ಲೆ, ಉಮೇಶ್ ನೇಕಾರ, ಎನ್ಎ ಮುಲ್ಲಾ ಹಾಗೂ ಲಕ್ಷ್ಮೇಶ್ವರ ದಕ್ಷಿಣ ಕ್ಲಸ್ಟರ್ನ ಎಲ್ಲ ಸರ್ಕಾರಿ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇದ್ದರು. ಎಚ್ಡಿ ನಿಂಗರೆಡ್ಡಿ ಸ್ವಾಗತಿಸಿದರು. ಆರ್ಎಂ ಶೆರಟ್ಟಿ ವಂದಿಸಿದರು. ಎನ್ಎಸ್ ಬಂಕಾಪುರ ಕಾರ್ಯಕ್ರಮ ನಿರೂಪಿಸಿದರು. ವರದಿ ನಾಗರಾಜ್ ಹಣಿಗೆ, Prajadwanilxr, laxmeshwar.
ಎಲ್ಲ ಒಂದು ಶಿಕ್ಷಕರು, ಗುರುಗಳು, ಗುರುಮಾತೆಯರು ಎಲ್ಲ ಮೂಲಾಕ್ಷರಗಳನ್ನ, ಎಲ್ಲ ಒಂದು ಈ ಏನು ಹಂತದಲ್ಲಿ ಕಲಿಕಾ ಹಬ್ಬದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನ ಅತಿ ಅಚ್ಚುಕಟ್ಟಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಾಹೇಬರು ಬಹಳಷ್ಟು ಖುಷಿಯಿಂದ ಮಾಡಿದಂಥ ಒಂದು ಕೆಲಸಗಳನ್ನ, ನಮ್ಮ ಶಿಕ್ಷಕರು ಮಾಡ್ತಿರುವಂಥ ಕೆಲಸಗಳನ್ನ ಬಹಳಷ್ಟು ಮೆಚ್ಚಿ ನಮ್ಮ ಕಮಿಷನರ್ ಮೇಡಮ್ ಅವರಿಗೆ ಹೇಳಿದ್ರು. ಅದೇ ರೀತಿ ಇನ್ನೂ ಸಹಿತ ಸ್ವಲ್ಪ ಎಲ್ಲ ಶಿಕ್ಷಕರು ಸಹಿತ ಹೆಚ್ಚು ಕಾಳಜಿ ವಹಿಸಿ ಮಕ್ಕಳನ್ನ ಈ ಮುಂದಿನ ಹಂತದಲ್ಲಿ ಬಹುಶಃ ಯಾವ ಹಂತದಲ್ಲಿ ಕಮಿಷನರ್ ಇನ್ನ ಬರ್ತಾರೋ ಅಂತ ಗೊತ್ತಿಲ್ಲ ನನಗೆ. ಆದ್ರೆ ನಾವೆಲ್ಲರೂ ಸಹಿತ ನಮಗೇನು ವಹಿಸ್ಕೊಟ್ಟಂತ ಒಂದು ಕೆಲಸವನ್ನ ಎಲ್ಲರೂ ಅಚ್ಚುಕಟ್ಟಾಗಿ ಮಾಡೋಣ. ಈ ಒಂದು ಕಲಿಕಾ ಹಬ್ಬ ಬಹಳಷ್ಟು ಯಶಸ್ವಿ ಆಗಲಿ. ಬಹಳಷ್ಟು ಉತ್ಸಾಹದಿಂದ ನಮ್ಮ ಕುಂಬಾರ್ ಸರ್ ಹಾಗೂ ನಮ್ಮ ಸತೀಶ್ ಅವರು, ಇಲ್ಲಿ ಗುರು ಬಳಗ ಸೇರಿ ಬಹಳಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಇದನ್ನ ಆರ್ಗನೈಸ್ ಮಾಡಿದ್ದಾರೆ. ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.